Hello friends, welcome back to the channel R Apoorva. So ಇವತ್ತಿನ ವ್ಲಾಗ್ ಬಂದುಬಿಟ್ಟು ನಾವು ತಪೋವನಕ್ಕೆ ಹೋಗ್ವಿ. ಇದು ನಿಮ್ಗೆ ಹಳಿಯಾಳ್ ರೋಡ್ ಕಡೆ ಸಿಗ್ತದೆ. ಇದು ಧಾರವಾಡದಲ್ಲಿದೆ. ಧಾರವಾಡದಿಂದ ಒಂದು ಐದು ಕಿಲೋಮೀಟ್ರ್ ಮುಂದೆ ಬಂದರೆ ನಿಮ್ಗೆ ಹಳಿಯಾಳ್ ರೋಡ್ ಕಡೆ ನಿಮಗೆ ತಪೋವನ ಸಿಗ್ತದೆ. ನೋಡ್ಬೋದು ಎಷ್ಟು ಶಾಂತವಾಗ್ಯದ. ಸೊ ನಿಮಗೆ tapovan ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನನ್ನು ನಾ ಇಲ್ಲಿ ನಿಮಗೆ ಕೊಡ್ತೇನೆ, ಬನ್ನಿ. ಇದನ್ನು ಶ್ರೀ ಕುಮಾರಸ್ವಾಮೀಜಿಯವರ ಇದನ್ನು ಸ್ಥಾಪನೆ ಮಾಡಿದರೆ ಹತ್ತೊಂಬತ್ತು ನೂರ ಅರವತ್ತ ಐದರಲ್ಲಿ. ಅವ್ರು ಬಂದ್ಬಿಟ್ಟು ಬೆಳಗಾವಿ ಡಿಸ್ಟಿಕ್ ಹುಣಸಿಕಟ್ಟೆಯಂತೆ ಒಂದು ಗ್ರಾಮದವರಾಗಿದ್ದರು. ಸೊ ಹತ್ತೊಂಬತ್ತು ನೂರ ಮೂವತ್ತೇಳರಲ್ಲಿ ಅವರು ಡಿಗ್ರಿಯನ್ನು ಮುಗಿಸಿದ್ರು. ಹತ್ತೊಂಬತ್ತು ನೂರ ಮೂವತ್ತ್ಮೂರರಲ್ಲಿ ದೀಕ್ಷೆಯನ್ನು ಪಡೆದು ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಸನ್ಯಾಸವನ್ನು ಸ್ವೀಕರಿಸಿ ಅವರು ಧಾರವಾಡಕ್ಕೆ ಬಂದರು. ಧಾರವಾಡದಿಂದ ಒಂದು ಐದು ಕಿಲೋಮೀಟ್ರ್ ದೂರದಲ್ಲಿ ಅವರು ತಪೋವನವನ್ನು ಇಲ್ಲಿ ಸ್ಟಾರ್ಟನ್ನು ಮಾಡಿದರು. ಇದು ಯೋಗ ಮತ್ತು ಜ್ಞಾನಕ್ಕೆ ಒಳ್ಳೆಯ ಹೆಸರನ್ನು ಪಡ್ತದೆ ತಪೋವನ. ಸೊ ನೋಡ್ಬೋದು, ಇದು ಇವರೇ ಕುಮಾರ ಸ್ವಾಮೀಜಿಯವರು ಅಂತೆ. ಸೊ ಇಲ್ಲಿ ಭಾಳ ಜನ ಬರ್ತಾರೆ, ಇವನ್ ಫಾರಿನರ್ಸ್ ಕೂಡ ಬರ್ತಾರೆ. ಇಲ್ಲಿ ನೀವು ಇರ್ಬೋದು, ನಿಮಗೆ ಅಕೊಮಡೇಷನ್ ಕೂಡ ಇಲ್ಲಿದೆ. ಆ್ಯಂಡ್ ಭಾಳ ಶಾಂತವಾಗದ ಇಲ್ಲಿ. ಆ್ಯಂಡ್ ಇದು ಜಸ್ಟ್ ಧಾರವಾಡದಿಂದ ಒಂದು ಐದು ಕಿಲೋಮೀಟ್ರ್ ದೂರದಲ್ಲಿದೆ. ನೀವು Dharwad ಸೆಂಟ್ರಲ್ ಬಸ್ ಸ್ಟಾಪ್ ಅಂದರೆ ಸಿ ಬಿ ಟಿಯಿಂದ ನೀವು ನೆಹರು ನಗರ್ ಬಸ್ ಹತ್ತಿ ನೆಹರು ನಗರ್ ಕ್ರಾಸಿಗೆ ಇಳಿದ್ರೆ ಅಲ್ಲಿಂದ ಒಂದು ಎಂಟುನೂರು ಮೀಟ್ರ್ ವಾಕ್ ಮಾಡ್ಕೊತ ಬಂದರೆ ನಿಮಗೆ ಈ ಟೆಂಪಲ್ ಸಿಗ್ತದೆ. ಅಥವಾ ನಿಮಗೆ Dharwad ಹಳೆ ಬಸ್ ಸ್ಟ್ಯಾಂಡ್ಗೆ ಹೋಗಿ ಅಲ್ಲಿಂದ ನೀವು ಕ್ಯಾರ್ಕೊಪ್ಪ ಬಸ್ ಹತ್ತಿದರೆ ನಿಮಗೆ ತಪೋವನದ ಮುಂದೆಯೇ ನಿಮಗೆ ಸ್ಟಾಪ್ ಇದೆ, ಇಲ್ಲಿ ಬಂದು ಇಳಿಸ್ತಾರೆ. ಸೊ ನೀವು ಈಸಿಯಾಗಿ ಈ ತಪೋವನಕ್ಕೆ ಬರ್ಬೋದು. ಭಾಳಷ್ಟು ಜನ ಧಾರವಾಡದಲ್ಲಿರ್ತೀರ, ಸುತ್ತಮುತ್ತ ಗೊತ್ತಿರೋಂಗಿಲ್ಲ ಪ್ಲೇಸಸ್ಸು. ಸೊ ನಿಮಗೆ ಗೊತ್ತಿಲ್ಲ ಅಂದರೆ ನೀವು ತಪೋವನಕ್ಕೆ ಹೋಗಿ ಅಡ್ಡಾಡ್ಕೊಂಡು ಬರ್ರಿ, ಭಾಳ ಶಾಂತದ. ಸೊ ಅಷ್ಟು ಗಲಾಟೆ ಇಲ್ಲ, ಏನಿಲ್ಲ, ಟ್ರಾಫಿಕ್ಕಿಂದ ದೂರು, ಶಾಂತವಾಗಿ ಸುತ್ತ ಆ ಕಡೆ ಎಲ್ಲ ಥರ ಟ್ರೀಸ್ ಅದಾವ ನೋಡ್ಬೋದು. ಇದು ಅಡಿಕೆ ಗಿಡಗಳು ಅದಾವ, ಚಿಕ್ಕು ಗಿಡಗಳು ಅದಾವ, ಮಾವಿನ ಗಿಡಗಳು ಅದಾವ, ಗುಡ್ಡದ ನೆಲ್ಲಿಕಾಯಿ ಗಿಡಗಳು ಅದಾವ. ಆ್ಯಂಡ್ ಇದು ನಿಮಗೆ ಎದುರುಗಡೆ ಕಾಣ್ತದೆ ಅಲ್ಲ, ಇದು ಇದು ಬಂದ್ಬಿಟ್ಟು ಅವರ ಸಮಾಧಿಯ ಮಂದಿರವಾಗದ. ಸೊ ಇದನ್ನ ನೋಡ್ಬೋದು, ಮೇಲೆ ಲೋ ಗೋಪುರ ಅದಲ್ಲ, ಒಂಥರ ಲೋಟಸ್ ಶೇಪ್ದಲ್ಲಿ ಕೊಟ್ಟಿದ್ದಾರೆ. ಪೂರ ಅಂದ್ರೆ ಪೂರ ಶಾಂತಿ. ಇದು ಶಾಂತಿ, ಯೋಗ ಮತ್ತು ಜ್ಞಾನಕ್ಕೆ ಪ್ರಸಿದ್ಧವಾಗದ. ಸೊ ಇದು ನಮ್ಮ ಧಾರವಾಡದಲ್ಲದ. ಸೊ ಯಾರು ಧಾರವಾಡದಲ್ಲಿದ್ದರು ಹೋಗಿ ಬರ್ಬೋದು, ನೋಡ್ಬೋದು. ಭಾಳ ಶಾಂತಿಯಿಂದ ಈ ಟೆಂಪಲ್ ಅದ. ಇಲ್ಲಿ ಜ್ಞಾನ, ಯೋಗ ಈ ಥರ ಬೇರೆ ಬೇರೆ ಥರದ್ದೆಲ್ಲವನ್ನು ಹೇಳ್ಕೊಡ್ತಾರೆ. ಇವನ್ ಫಾರಿನರ್ಸ್ ಕೂಡ ಬಂದು ಇಲ್ಲಿ ಇದ್ದು ಜ್ಞಾನವನ್ನು ಮಾಡ್ತಾರೆ, ಮಾರ್ನಿಂಗ್ ಯೋಗವನ್ನು ಮಾಡ್ತಾರೆ. ಏಟ್ ಸೆಕ್ಷನ್ದಲ್ಲಿ ಆಗ್ತಾವೆ ಮಾರ್ನಿಂಗ್ ಯೋಗ ಮತ್ತು ಜ್ಞಾನ. ನಿಮ್ಗೆ ಯಾವಾಗ ಬೇಕು ನೆಮ್ಮದಿ ಇದ್ದಾಗ ನೀವು ಇಲ್ಲಿ ಜ್ಞಾನವನ್ನು ಮಾಡ್ಬೋದು. ಮಾರ್ನಿಂಗ್ ಯೋಗ ಇರ್ತದೆ, ಈವ್ನಿಂಗ್ ಯೋಗ ಸೆಕ್ಷನ್ ಇರ್ತದೆ. ಆ್ಯಂಡ್ ಇಲ್ಲಿ ಸ್ವಲ್ಪ ಅವಾಗ ಇವಾಗ ಪ್ರವಚವನ ಪ್ರವಚನವನ್ನು ಕೂಡ ಇಲ್ಲಿ ಹೇಳ್ತಿರ್ತಾರೆ. ಸೊ ಅಮಾವಾಸ್ಯೆ ದಿನ ಇಲ್ಲೆಲ್ಲ ಪ್ರವಚನ ಇರ್ತದೆ. ಸೊ ಇದೇ ನೋಡ್ಬೋದು.
ನಿಮಗೆ ಅವರ ಸಮಾಧಿ ಇಲ್ಲಿ ಇಟ್ ಸ್ಥಾಪನೆಯನ್ನು ಮಾಡಿದ್ದಾರೆ. ಸೊ ಅಲ್ಲಿಂತ್ರ ಅದ್ರ ಗುಡಿಯಿಂದ ನೀವು ಹಿಂದ್ಗಡೆ ಬಂದರೆ ಇಲ್ಲೆಲ್ಲ ನಿಮಗೆ ಮಾವಿನ ತೋಟ ಕಾಣ್ತದೆ ಫುಲ್. ಮತ್ತು ಗೋಡಂಬಿದು ಒಂದೆರಡು ಗಿಡಗಳು ಅದಾವೆ, ಹಾಗೆ ಗುಲಾಬಿ ಮತ್ತು ಬೇರೆ ಬೇರೆ ಥರದ್ದು ಎಲ್ಲ ಗಿಡಗಳನ್ನು ಇಲ್ಲಿ ಹಚ್ಚಿದ್ದಾರೆ. ಸೊ ಅದರ ಮುಂದೆ ನಿಮಗೆ ಇಲ್ಲಿ ನಿಮಗೆ ರೂಮ್ಸನ್ನು ಮಾಡಿದ್ದಾರೆ, ನೀವು ಬೇಕಂದರೆ ಇಲ್ಲಿ ಬಂದು ಉಳ್ಕೋಬಹುದು. ಆ್ಯಂಡ್ ಇಲ್ಲಿ ನಾವು ಹೋದಾಗ ಕೂಡ ಇಲ್ಲಿ ಒಂದಿಷ್ಟು ಜನ ಉಳಿದಿದ್ರು, ಅವ್ರನ್ನ ಬಿಟ್ಟು ಇಲ್ಲಿ ಬೇರೆ ಯಾರೂ ಇದ್ದಿದ್ದಿಲ್ಲ. ಸೊ ಇಲ್ಲಿ ನೋಡ್ಬೋದು, ಇವು ಮಾವಿನ ಗಿಡದಲ್ಲಿ ಸಣ್ಣ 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 ಮಿಡಿಗಾಯಿ ಆಗಿದ್ದಾವೆ ಆ್ಯಂಡ್ ಹೂ ಕೂಡ ಬಿಟ್ಟಿದ್ದಾವೆ. ಸೊ ಹರಿಲಿಕ್ಕೆ ಹೋಗ್ಬೇಡ್ರಿ ಯಾರು ಅಲ್ಲಿ ಹೋದರೆ, ಯಾಕಂದರೆ ಅವ್ರು ಭಾಳ ಕ್ಲೀನಾಗಿ ನೀಟಾಗಿ ಇಟ್ಟಿದ್ದಾರೆ, ಅದನ್ನೆಲ್ಲ ಎವ್ರಿ ಟೈಮ್ ಸ್ವಚ್ಛ ಮಾಡ್ತಾರೆ. ಸೊ ನೋಡ್ಬೋದು. ಮತ್ತು ನಾ ಕಲ್ತಿರುವಂಥ ಕಾಲೇಜ್ ಬಂತು, ನಂದು ಪಿ ಯು ಫಸ್ಟ್ ಇಯರ್ ಮತ್ತು ಸೆಕೆಂಡ್ ಇಯರ್ ನಾನು ಇದೇ ಕಾಲೇಜಲ್ಲಿ ಮುಗಿಸಿದ್ದೆ. ಭಾಳ ಒಂದು ಮೂರು ವರ್ಷ ಆದಮೇಲೆ ನಾ ಈ ರೋಡ್ ಕಡೆ ಬಂದಿದ್ದೆ. ಸೊ ನಿಮಗೆ ಧಾರವಾಡ ಅಂದರೆ ಹೆಂಗಂದರೆ ಇದೊಂಥರ ಜ್ಞಾನ ಭಂಡಾರ ಅಂತ ಹೇಳ್ದಂಗೆ, ಯಾಕಂದರೆ Vidhya kashi ಅಂತ ಕೂಡ ಕರೀತಾರೆ ಧಾರವಾಡನ. ನೀವು ಸ್ಟಾರ್ಟಿಂಗ್ ಫ್ರಮ್ ಸಪ್ತಾಪುರ್ ಅಂದರೆ ಕೆ ಸಿ ಡಿ ಕಾಲೇಜಲ್ಲ, ಅಲ್ಲಿಂದ ಹಿಡಿದು ನಿಮಗೆ ಲಾಸ್ಟ್ ನಂದು ಏನು ಕಾಲೇಜ್ ತೋರಿಸಿದ್ನಲ್ಲ ಅಣ್ಣಿಗೇರಿ ಕಾಲೇಜ್, ಇದು ನೆಹರು ನಗರದಲ್ಲಿ ಬರ್ತದೆ. ಅಲ್ಲಿ ತನಕ ನಿಮಗೆ ಇಷ್ಟು ರಶ್ ಇರ್ತದಲ್ಲ, ಸುಮಾರಷ್ಟು ಜನ ಸ್ಟೂಡೆಂಟ್ಸು ಎಸ್ಪೆಷಲಿ ಫ್ರಮ್ ನಾರ್ತ್ ಇಂಡಿಯಾದಿಂತ್ರ ಬಂದು ನಿಮಗೆ ಧಾರವಾಡಕ್ಕೆ ಉಳಿದು ಇಲ್ಲಿ ಈಗ ಎಕ್ಸಾಮ್ಸ್ಗೆ ಪ್ರಿಪೇರ್ ಆಗ್ತಾರೆ. Government exams like K A S, I A S, I P S, K P S ಈ ಥರ ಸುಮಾರಾದ ಎಕ್ಸಾಮ್ಗೆ ಇಲ್ಲಿ ಪ್ರಿಪೇರ್ ಆಗ್ತದೆ. ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಮೂರು ಮೂರು ವರ್ಷ ಇಲ್ಲಿ ಎಫರ್ಟ್ ಹಾಕ್ತಿರ್ತಾರೆ ಸ್ಟೂಡೆಂಟ್ಸ್. ನೋಡ್ಬೋದು ನಿಮಗೆ ಎಷ್ಟು ರಶ್ ಆಗಿ ಕಾಣ್ತದೆ. ಇವನ್ ನಿಮಗೆ ಧಾರವಾಡ ಮಾರ್ಕೆಟ್ ಕೂಡ ನಿಮಗೆ ಇಷ್ಟು ರಶ್ ಆಗಿ ಕಾಣೋಂಗಿಲ್ಲ. ಆದರೆ ಇಲ್ಲಿ ನಿಮಗೆ ಜಯನಗರ್, ಸಪ್ತಾಪುರ್, ಶ್ರೀನಗರ್, ಪಾವಟೆ ನಗರ್ ಆ್ಯಂಡ್ ನೆಹರು ನಗರ್, ಇವು ಐದು ನಗರದ ಏರಿಯಾಸ್ ಅದಾವಲ್ಲ, ಫುಲ್ ಅಂದ್ರೆ ಫುಲ್ ರಶ್ ಆಗಿರ್ತದೆ. ಇಲ್ಲಿ ಒನ್ ಬಸ್ಸಿಗೆ ಹತ್ತಬೇಕಂದ್ರೆ ಇಷ್ಟು ಗದ್ದಲ ಇರ್ತದೆ ಅಂದ್ರೆ ನೋಡ್ಬೋದು. ಆ್ಯಂಡ್ ಇವು ಇಲ್ಲಿ ಲೈಬ್ರರಿ ಅಂತೆ, ಹಾಸ್ಟೆಲ್ ಫೆಸಿಲಿಟೀಸು, ಮೆಸ್ಸು, ಕ್ಯಾಂಟೀನು ಇಷ್ಟು ಕಾಸ್ಟ್ಲಿ ಅದಲ್ಲ, ನೀವು ಕೇಳಲಿಕ್ಕೆ ಹೋಗ್ಬೇಡ್ರಿ. ಆ್ಯಂಡ್ ಇಲ್ಲಿ ಒಂದು ಸಣ್ಣ ಸಣ್ಣ ರೂಮ್ ಇರ್ತವೆ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರ್ತವೆ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು. Thank you for watching my vlog guys.